ಮೆಗಾಸ್ಟಾರ್ ಚಿರಂಜೀವಿ ಎಪ್ಪತ್ತನೇ ಹುಟ್ಟುಹಬ್ಬದ ಸಂಭ್ರಮ, ನಗರಸಭಾ ಸದಸ್ಯ ಎಲ್ ಅನಿಲ್ ಕುಮಾರ್ ಸನ್ಮಾನ. ಮೆಗಾಸ್ಟಾರ್ ಪದ್ಮಭೂಷಣ ಡಾಕ್ಟರ್ ಚಿರಂಜೀವಿರವರ ಎಪ್ಪತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಶಿಡ್ಲಘಟ್ಟ ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮವು ಸಂಭ್ರಮಭರಿತ ವಾತಾವರಣದಲ್ಲಿ ನೆರವೇರಿತು. ಮೊದಲಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ನಂತರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹನ್ನೊಂದನೇ ವಾರ್ಡ್ನ ಜನಪ್ರಿಯ ನಗರಸಭಾ ಸದಸ್ಯರು, ಸಮಾಜ ಸೇವಕರು ಹಾಗೂ ಅಭಿವೃದ್ಧಿ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಎಲ್ ಅನಿಲ್ ಕುಮಾರ್ ಅವರಿಗೆ ಅಭಿನಂದನಾ ಸನ್ಮಾನದ ಗೌರವ ಸಮರ್ಪಿಸಲಾಯಿತು. ಕಲಾವಿದ ಸಿಎನ್ ಮುನಿರಾಜು ಮಾತನಾಡಿ, ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್ ಅವರು ಕಳೆದ ಹಲವು ವರ್ಷಗಳಿಂದ ಹನ್ನೊಂದನೇ ವಾರ್ಡ್ನಲ್ಲಿ ಜನಪರ ಕೆಲಸಗಳನ್ನು ನಿರ್ವಹಿಸ್ತಾ ರಸ್ತೆ, ನೀರು, ವಿದ್ಯುತ್ ಸೌಕರ್ಯ ವಿಸ್ತರಣೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಅವರ ತ್ಯಾಗಮಯ ಸೇವೆ ಹಾಗೂ ಜನಪರ ನಿಲುವನ್ನು ಗಮನಿಸಿ ಈ ಗೌರವವನ್ನು ಸಮಾರಂಭದಲ್ಲಿ ನೀಡಲಾಯಿತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಮೆಗಾಸ್ಟಾರ್ ಚಿರಂಜೀವಿ ಅವರ ಎಪ್ಪತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಗಾಯಕರು ಸಿ ಮುಖೇಶ್, ಶ್ರೀನಿವಾಸ್ ವಿಶ್ವಕರ್ಮ, ಪ್ರೇಮ್ ಕುಮಾರ್, ಗೋಪಿ ಕಲಾಕರ್, ನಾರಾಯಣಸ್ವಾಮಿ, ಕೃಷ್ಣಪ್ಪ ಅವರ ಗಾಯನದ ಮೂಲಕ ಕಾರ್ಯಕ್ರಮವನ್ನು ಮನೋರಂಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ದೇವನಹಳ್ಳಿ ದೇವರಾಜ್, ಅಖಿಲ ಕರ್ನಾಟಕ ಚಿರಂಜೀವಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ, ರಾಜ್ಯ ಘಟಕದ ಸಮಿತಿ ಸದಸ್ಯ ದಿನೇಶ್ ಬಾಬು, ಕಾರ್ಯದರ್ಶಿ ರಾಮದಾಸು, ಸದಸ್ಯರಾದ Devaraju, Vishwanath, sports Muniraju, doctor V Venkatesh, ಅಂಧ ಮಕ್ಕಳ ವಸತಿ ಶಾಲೆಯ ವ್ಯವಸ್ಥಾಪಕಿ ಶಾಂತಮ್ಮ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
Megastar Chiranjeevi, Megastar Chiranjeevi, Megastar Chiranjeevi.
ನೀರು ಬಿಡ್ತಾರೆ. ಇಂಥ ಮಹಾ ಹನ್ನೊಂದನೇ ಸಭರ ಹನ್ನೊಂದನೇ ಹನ್ನೊಂದನೇ ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್ ಅವರನ್ನು ನಮ್ಮ ಶಿಡ್ಲಘಟ್ಟ ನಗರದಲ್ಲಿ ಎಲ್ಲರಿಗೂ ಆದರ್ಶ ಪ್ರಿಯರಾಗಿ ಈ ನಗರಸಭೆಯಲ್ಲಿ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇವರಿಗೆ ಸೇವಾ.
ಹುಟ್ಟಿದ ಶುಭಾಶಯಗಳು. ವಯಸ್ಸು ಆಗ್ತಾ ಇಲ್ವೇನೋ ಅಂತ ನನ್ನ ಅಭಿಪ್ರಾಯ. ನಾನು ಮೂರು ವರ್ಷದಲ್ಲಿದ್ದ ಹೆಂಗಿದಾರ, ಇವತ್ತು ನಲವತ್ಮೂರು ವರ್ಷ ಇವಾಗಲೂ ಹಾಗೆ ಇದ್ದಾರೆ. ಏನಂತ ಹೇಳಿದ್ರೆ, ಒಂದು ವ್ಯಕ್ತಿ ಒಳಗಡೆಯಿಂದ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ನಿದರ್ಶನ ಮೆಗಾಸ್ಟಾರ್ ಚಿರಂಜೀವಿ. ಅದೇ ವ್ಯಕ್ತಿ ಬಂದು ಅವ್ರ ಸಿನಿಮಾಗಳು ನೋಡ್ತಾ ಇದ್ದೀವಿ, ಯಾವ ತರ ಇವತ್ತು ವರ್ಕ್ ಮಾಡ್ತಾ ಇರೋದು ಅಂದ್ರೆ, ಶಿಸ್ತಿನ ಸಿಪಾಯಿ ಯಾವ ರೀತಿ ಬದುಕನ್ನ ರೂಪಿಸ್ಕೋಬೇಕು ಅಂತ ಹೇಳಿ ಇಡೀ ಒಂದು ಭಾರತ ದೇಶಕ್ಕೆ ಎಲ್ಲ ಜಗತ್ತಿಗೆ ಸಾರಿ ಹೇಳಿರ್ತಕ್ಕಂಥ ಹಿರಿದಾದ ವ್ಯಕ್ತಿ ಅಂತ ನಾವು ಅವ್ರನ್ನ ನೋಡ್ಬೋದು. ಚಿಕ್ಕ ವಯಸ್ಸಿಂದ ಅವರೊಂದು ಸಿನಿಮಾಗಳು ನೋಡ್ತಾ ಅವರೊಂದು ಸ್ಫೂರ್ತಿಯನ್ನು ನಾವು ಪಡ್ಕೊಂಡಿದ್ದೀವಿ. ನಾನು ಕೂಡ ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿ.
ನೋಡಿ, ಒಂದು ಹೀರೋ ಆಗಿ ನಾವು ಅವ್ರನ್ನ ಯಾವ ರೀತಿ ನೋಡ್ತೀವಿ, ಮಾಡ್ತೀವಿ, ಅವ್ರ ಮೇಲೆ ಅಪಾರವಾದ ಗೌರವ ಅದೇ ತರ ಇರುತ್ತೆ. ಅದನ್ನ ಮೀರಿ ನೂರರಷ್ಟು ಅವರು ಸಮಾಜ ಸೇವೆ ತೊಡಗಿಸ್ಕೊಂಡಿದ್ದಾರೆ. ಅದನ್ನ ನಾವು ನಿಲ್ಲಿಸಬೇಕಾಗಿದೆ, ಅದನ್ನ ನಾವು ಅನುಕರಣೆ ಮಾಡ್ಬೇಕು. ಸಾಕಷ್ಟು ಜನ ಹೀರೋಗಳನ್ನ ಅನುಕರಣೆ ಮಾಡ್ಬೇಕು ಅಂತ ಹೇಳಿ ಅವರೊಂದು ಅದಿರ್ಲಿ, ಅದೊಂದು ಬೇರೆ ವಿಚಾರ ಆಗಿರ್ಬೇಕು. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ಅನುಕರಣೆಗಿಂತ ಅನುಸರಣೆ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರು ನಡೆದಿರ್ತಕ್ಕಂಥ ಹಾದಿ ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದುವರೆದಾಗ ಮಾತ್ರ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೂಡ ಮಾಡ್ತಾ ಅವ್ರಿಗೊಂದು ಗೌರವ ತರುವಂತ ಕೆಲಸ ನಾವು ಮಾಡ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ. ಇವತ್ತು ಚಿರಂಜೀವಿ I bank ಆಗಿರ್ಬೋದು, ಬ್ಲಡ್ ಬ್ಯಾಂಕ್ ಆಗಿರ್ಬೋದು, ಸಾವಿರಾರು ಜನಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಕೊಡ್- ಕೊಡುಗೆ ಕೊಡ್ತಾ ಬರ್ತಾ ಇದ್ದಾರೆ. ಅವ್ರು ಹೇಳ್ದಂಗೆ, ಆಗ್ಲೇ ನಮ್ಮ ಮುನ್ರಾಜ್ ಅವ್ರು ಹೇಳ್ದಂಗೆ, ಬಲಗೈ ಕೊಟ್ಟಿರ್ತಕ್ಕಂಥ ಎಡಗೈ ತೋರಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಚಿರಂಜೀವಿ ಅವರು. ಅವ್ರು ಮಾಡಿರ್ತಕ್ಕಂಥ ಸೇವೆ ಅನನ್ಯ. ಇಡೀ ಫಿಲಿಂ ಇಂಡಸ್ಟ್ರಿಯಲ್ಲಿ ಯಾರಿಗಾದ್ರೂ ಒಂದು ಲೈಟ್ ಬಾಯ್ ಇಂದ ಹಿಡಿದು ಒಂದು ಹೀರೋ ಅವರು ಯಾರಿಗಾದ್ರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಫಸ್ಟ್ ಮೆಗಾ ಫ್ಯಾಮಿಲಿ ಆಗಿರುತ್ತೆ. ಇದು ಮೆಗಾಸ್ಟಾರ್ ಚಿರಂಜೀವಿ ಅವರ ಹಾಗೆ. ಎಲ್ಲೂ ಅವ್ರು ಹೇಳ್ಕೊಡಲ್ಲ, ಅವ್ರು ಹೇಳ್ಬೇಕಂತ ಕೂಡ ಎಲ್ಲೂ ಇಲ್ಲ. ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ಈ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಷ್ಟು ಜನಕ್ಕೆ ಈ ರೀತಿ ಒಂದು ಮಾ- ಸಮಾಜಕ್ಕೆ ಕೊಡುಗೆ ಕೊಡ್ಬೇಕು ಅಂತ. ಸಾವಿರಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಆದ್ರೆ ಅದ್ರಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಇಡೀ ಒಂದು ತೆಲುಗು ಚಿತ್ರರಂಗದ ಒಂದು ಹೆಮ್ಮರ ಅಂತ ಹೇಳಿದ್ರೆ, ಒಂದು ಮೌಂಟ್ ಎವರೆಸ್ಟ್ ಅಂತ ಹೇಳಿದ್ರೆ ಬಹುಶಃ ಚಿರಂಜೀವಿ ಅಂತ ಹೇಳಿ ನನ್ನ ಅಭಿಪ್ರಾಯ. ಹಾಗಾಗಿ ಅವರ ಒಂದು ಸಾಧನೆಗಳೇನಿದೆ, ಆದರ್ಶಗಳೇನಿದೆ, ನಾವು ಪಾಲನೆ ಮಾಡಿದಾಗ ಮಾತ್ರ ನಿಜವಾಗ್ಲೂ ಇವತ್ತೊಂದು ಒಂದು ಹುಟ್ಟಿದಬ್ಬದ ಆಚರಣೆ ಮಾಡೋದಕ್ಕೆ ನಿಜವಾದ ಗೌರವ ಕೊಟ್ಟಂಗಾಗುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಸೊ, ಆಗ್ಲಿ, ಮತ್ತೆ ಈ ಒಂದು ವೇದಿಕೆಗೆ ನನ್ನನ್ನು ಆಹ್ವಾನಿಸಿ ನನ್ನನ್ನು ಸನ್ಮಾನ ಮಾಡ್ಬೇಕಂತ ಕೂಡ ತಮ್ಮೆಲ್ಲರ ಅಭಿಲಾಷೆ ಆಗಿದೆ. ಸ್ನೇಹಿತರೆ, ನಾನು ಇಷ್ಟೇ ಹೇಳ್ತಾ ಇದ್ದೀನಿ, ನಾನು ಹೆಚ್ಚುಗಾರಿಕೆ ಏನೂ ಮಾಡಿಲ್ಲ. ನನ್ನ ವಾರ್ಡಿನ ಜನರ ಸಮಸ್ಯೆ ತೀರಿಸುವ ಪ್ರಾಮಾಣಿಕ ಪ್ರಯತ್ನ ಮಾತ್ರ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ಏನೋ ಸಾಧನೆ ಮಾಡ್ತೀನಿ ಅಂತ ಇಲ್ಲ, ನಾನು ಎಲ್ಲಷ್ಟು ಮಾಡಿಲ್ಲ. ನಾನು ಮೊನ್ನೆನೂ ವೇದಿಕೆ ಮೇಲೆ ಹೇಳಿದೆ, ನಾನು ಸಾಧಿಸಿರೋದು ಸಾಸಿವೆ ಕಾಳಷ್ಟು, ಸಾಧಿಸಬೇಕಾಗಿರೋದು ಬೆಟ್ಟದಷ್ಟು ಇದೆ. ಹಾಗಾಗಿ ಇವತ್ತು ಹನ್ನೊಂದನೇ ವಾರ್ಡ್ಗೆ ಏನೇ ಒಂದು ಹೆಸರು ಬಂದಿದ್ರು ಕೂಡ ಅದು ಎಲ್ಲ ಒಂದು ಅಣು ಅಣು ಕೂಡ ಹನ್ನೊಂದನೇ ವಾರ್ಡ್ನ ಪ್ರತಿ ಒಂದು ಜನರ ಒಂದು ಪಾದ ಪದ್ಮಗಳಿಗೆ ನಾನು ಸಮರ್ಪಣೆ ಮಾಡ್ತಾ ಬರ್ತಾ ಇದ್ದೇನೆ. ಇವತ್ತು ಸೇವಾ ರತ್ನ ಅಂತ ನನಗೆ ಸಿಗ್ತಕ್ಕಂಥ ಈ ಒಂದು ಬಿರುದು ಏನಿದೆ, ಅದು ನನ್ನ ವಾರ್ಡ್ನ ಜನತೆಗೆ ನಾನು ಸಮರ್ಪಣೆ ಮಾಡ್ತಾ ಮುಂದೆ ಎಷ್ಟೇ ಬಿರುದುಗಳು ಬಂದ್ರೆ ಕೂಡ ಆ ಬಿರುದು ಮುಂದೆ ಎಲ್ಲಾನು ಕಮ್ಮಿನೇ ಅಂತ ನನ್ನ ಒಂದು ಅಭಿಪ್ರಾಯ. ನಾನು ಹೇಳೋದಿಷ್ಟೇ, ನಗರಸಭಾ ಸದಸ್ಯರಾದ ನಾವು ಆಯ್ಕೆ ಆದ್ಮೇಲೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಜನ ನನ್ನ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಆ ಒಂದು ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ಬೇಕಾಗುತ್ತೆ. ಇಷ್ಟು ಜನ ಏನ್ ಕೇಳ್ತಾರೆ, ನಮ್ಗೆ ನೀರ್ ಕೊಟ್ರಪ್ಪ, ಲೈಟ್ ಕೊಟ್ರಪ್ಪ, ಅಥವಾ ನಮ್ಗೆ ಚರಂಡಿ ಕ್ಲೀನ್ ಮಾಡ್ಕೊಟ್ರಪ್ಪ ಅಂತ ಹೇಳ್ತಾರೆ. ಇದು ಕನಿಷ್ಠ ರಿಕ್ವೈರ್ಮೆಂಟ್ ಜನ ಕೇಳಂತದ್ದು. ಇದನ್ನ ಮಾಡಿಸ್ಬೇಕಾದ ಜವಾಬ್ದಾರಿ ಕೂಡ ನಮ್ದಿರುತ್ತೆ. ನಗರಸಭೆ ಮೇಲೆ ಹೌದು, ನಾವೆಲ್ಲ ಅವ್ರ ಮೇಲೆ ಡಿಪೆಂಡ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಸರ್ಕಾರ ಯಾವ ರೀತಿ ನಡೆಯುತ್ತೆ ಏನೋ ಅಂತ ಹೇಳಿ ನಮ್ಮೆಲ್ಲರಿಗೂ ಗೊತ್ತಿದೆ. ಕೆಲವು ಸಲ ಅನುದಾನಗಳ ಕಾಯ್ದೆ ನಾವು ಮುಂದೆ ಹೋಗ್ಬೇಕಾದ ಸಂದರ್ಭ ಬರುತ್ತೆ. ಆ ಸಂದರ್ಭ ಬಂದಾಗ ನನ್ನ ವಾರ್ಡ್ ಎಲ್ಲೂ ಬಿಟ್ಕೊಟ್ಟಿಲ್ಲ. ಆ ಹನ್ನೊಂದನೇ ವಾರ್ಡ್ನ ಮಾದರಿ ಮಾಡ್ಬೇಕಂತ ಹೇಳಿ ಪಣ ತೊಟ್ಟು ನನ್ಗೆ ಬಂದಿದ್ದಂತೂ ವಾಸ್ತವಾಂಶನೇ. ಕೆಲವರು ಹೇಳ್ತಾರೆ, ಏನಪ್ಪಾ ಮಾದರಿ ಆಗಿದೆ ರಸ್ತೆಗಳೆಲ್ಲ.
ಅವರ ವಾರ್ಡ್ನಲ್ಲಿ ಏನೇ ಕೆಲಸ ಬಾಕಿ ಇಲ್ದಿರಲಿಲ್ಲ ಎಲ್ಲ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಿರ್ತಕ್ಕಂಥ ಶಿಡ್ಲಘಟ್ಟ ನಗರದಲ್ಲಿ ಏಕೈಕ ನಗರಸಭಾ ಸದಸ್ಯರು ಯಾರಾದ್ರೂ ಅಂದ್ರೆ ಅದು ಅನಿಲ್ ಕುಮಾರ್ ಅವರು. ಚಪ್ಪಾಳೆ ಬರ್ಬೇಕು. ಯಾಕೆ ಹೇಳ್ತೀನಿ ಈ ಮಾತು, ಈ ಕೈಯಲ್ಲಿ ಕೊಟ್ಟಿದ್ದು ಈ ಕೈಯಲ್ಲಿ ಗೊತ್ತಾಗಲ್ಲ. ಆದ್ರೆ ಅನಿಲ್ ಕುಮಾರ್ ಅವರ ಸಜ್ಜನಿಕೆ ವ್ಯಕ್ತಿಯಲ್ಲಿ ಈ ಕೈಯಲ್ಲಿ ಏನಾದ್ರು ಮಾಡಿದ್ರೆ ಇನ್ನೊಂದು ಕೈಗೆ ಗೊತ್ತಾಗಲ್ಲ. ಅವ್ರು ಏನು ಒಳ್ಳೆ ಕೆಲಸ ಮಾಡಿದಂತ ಇನ್ನೊಂದು ಕೈ ಗೊತ್ತಾಗೋದಿಲ್ಲ. ಈಗ ಯಾರಾದ್ರೂ ಕಷ್ಟ, ನನಗೆ ಹಣ, ನನಗೆ ವಾರ್ಡಲ್ಲಿ ಕೂಪನ್ ಕಾರ್ಡ್ ಇಲ್ಲ, ನನಗೆ ಈ ತರ ಪ್ರಾಬ್ಲಮ್ ಆಗಿದೆ, ನೀರಿನ ಸಮಸ್ಯೆ ನಮ್ಮ ಮನೆಗೆ ಬರ್ತಾ ಇಲ್ಲ, ಆ ಸಮಸ್ಯೆನ ಬಗೆಹರಿಸಬೇಕು, ಏನು ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ನೀವು ಮಾಡ್ಬೇಕಂತ ಕೇಳ್ಕೊಂಡಾಗ ಇನ್ನೊಂದು ಗೊತ್ತಾಗದೇ ಅವ್ರು ಕೆಲಸ ಮಾಡ್ತಾರೆ. ಯಾರಾದ್ರೂ ಇದ್ದಾರೆ ಆ ಥರ ಮಾಡಂತ ನಗರಸಭೆ ಸದಸ್ಯರು ಪಡೆಯಲಿದ್ದಾರೆ. ಮೊದಲಿಗಾಗಿ ಇವತ್ತೇನು ಮೂವತ್ತೆರಡು ವಾರ್ಡ್ಗಳ ಪೈಕಿ ನಂಬರ್ ಒನ್ ನಗರಸಭಾ ಸದಸ್ಯರಾಗಿ ಹೊರಹೊಮ್ಮಿದ್ದಾರೆ. ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರವಾಗಿ ಅವರಿಗೆ ಇವತ್ತು ನಮ್ಮ ಕಡೆಯಿಂದ ಒಂದು ಸನ್ಮಾನದ ಗೌರವ ಸಮರ್ಪಣೆಯನ್ನ ಮಾಡಬೇಕು. ಏನ್ ಇವತ್ತು ಹನ್ನೊಂದನೇ ವಾರ್ಡಿನಲ್ಲಿ ಏನು ಅವರು ಕಾರ್ಯಕ್ರಮ ನಗರೇಶ್ವರ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಏನು ಕಾರ್ಯಕ್ರಮ ಅಭಿವೃದ್ಧಿ ಸೇವಾ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿರ್ತಕ್ಕಂಥ ಏಕೈಕ ನಗರಸಭಾ ಸದಸ್ಯರನ್ನು ಹೇಳಕ್ ಇಷ್ಟಪಡ್ತಾರೆ. ಅದಕ್ಕೋಸ್ಕರವಾಗಿ ಅವರು ಮತ ಕೇಳ್ಕೊಂಡು ಬಂದು ಚೇರಲ್ಲಿ ಕುತ್ಕೊಂಡ್ಬಿಟ್ರು ಹೈಯೆಸ್ಟ್ ಗೆಲ್ಲಿಸುವಂತ ಒಂದು ಸ್ಪಿರಿಟ್ ಜನರಲ್ಲಿ. ಇವತ್ತು ನಂಬರ್ ಒನ್ ಕೌನ್ಸಿಲರ್ ಆಗಿ ಹೊರಹೊಮ್ಮಿದ್ದು ಇವರು ಮಾತ್ರ ಮಾಡಿರ್ತಕ್ಕಂಥ ಕೆಲಸಗಳು ಏನಿದೆ, ವೈಯಕ್ತಿಕವಾಗಿ ಖರ್ಚು ಮಾಡ್ತಕ್ಕಂಥ ಏನೇ ಇರಲಿ, ಈ ಕೈಯಲ್ಲಿ ಮಾಡಿದ ಈ ಕೈಯಲ್ಲಿ ಗೊತ್ತಾಗೋದಿಲ್ಲ. ಇವ್ರು ನೋಡಿ ಇನ್ನಷ್ಟು ನಗರಸಭಾ ಸದಸ್ಯರು ಅಭಿವೃದ್ಧಿ ಕಡೆ ಮುನ್ನಡೆಯಲಿ, ಅವರವರ ವಾರ್ಡ್ನಲ್ಲಿ ಕೆಲಸ ಮಾಡ್ಲಿ ಅಂತ ಏನಿವತ್ತು ನಗರಸಭೆಯಿಂದ ಕುಂದುಕೊರತೆಗಳಾಗಿದೆಯೋ, ರಸ್ತೆಗಳ ಕಟ್ಟಿದೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಅವ್ರಿಗೆ ಚಪ್ಪಾಳೆ ಅವರಿಗೆ ದಯವಿಟ್ಟು.
ಹೇಳಲ್ಲ. ಅವರು ಅವ್ರು ಮಾಡಿರುವಂತ ಸೇವೆ ಒಂದು ರಕ್ತದಾನ ಆಗಿರ್ಬೋದು, ಹೈಟೆಕ್ ಆಗಿರ್ಬೋದು, ಎಲ್ಲ ಬಡವರಿಗಾಗಿ ಒಳ್ಳೆ ಒಳ್ಳೆ ಸೇವೆ ಆಗಲಿ, ನೀವು ಹಾಲಿನ ಅಭಿಷೇಕ ಆಗಲಿ ನಾವು ಮಾಡ್ತಾ ಇದ್ವಿ. ಅಂತವ್ರು ನಮ್ಮ ಅಭಿಮಾನಿಗಳೇ ಅಲ್ಲ, ಯಾರು ಬಡವರಿಗೆ ಸಹಾಯ ಮಾಡಿ ಒಳ್ಳೊಳ್ಳೆ ಕಾರ್ಯಕ್ರಮ ಸೇವಾ ಕಾರ್ಯಕ್ರಮಗಳು ಮಾಡ್ತಾರೋ ಅವರೇ ನಮ್ಮ ಮೆಗಾಸ್ಟಾರ್ ಅವರು, ಚಿರಂಜೀವಿ ಅವರ ಒರಿಜಿನಲ್ ಅಭಿಮಾನಿಗಳು ನಮ್ಮ ಮಾತುಗಳನ್ನು ನಮಗೆ ಸಂದೇಶ ನೀಡ್ತಾರೆ ಮೆಗಾಸ್ಟಾರ್ ಚಿರಂಜೀವಿ ಅವರು. ಈ ದಿನ ಅವರ ಅಭಿಮಾನಿಗಳಾಗಿರೋದಕ್ಕೆ ನಮಗೆ ತುಂಬಾ ಹೆಮ್ಮೆ ಇದೆ. ಆದ್ದರಿಂದ ಇವತ್ತು ಈ ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಎಲ್ಲಾ ಮುನ್ರಾಜ್ ಅವರ ತಂಡಕ್ಕೂ ಹಾಗೂ ಎಲ್ರಿಗೂ ಧನ್ಯವಾದ ಕೊಡ್ತಿರುವ ನಗರಸಭಾ ಸದಸ್ಯರಿಗೂ ಇವತ್ತು ಒಂದು ಸನ್ಮಾನ ಇದೆ. ನಮ್ಮ ಮುನ್ರಾಜ್ ಅವರು ನಮ್ಗೆ ಹೇಳಿದಾಗ ಈ ತರ ಸಾಯಂಕಾಲ ನಾವು ಒಂದು ಕಾರ್ಯಕ್ರಮ ಮಾಡೋಣ, ಒಂದು ಚಿರಂಜೀವಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮಾಡೋಣ. ಅದೇ ರೀತಿ ನಮ್ಮ ಅನಿಲ್ ಸರ್ ಅವರಿಗೂ ಸೇವಾರತ್ನ ಪ್ರಶಸ್ತಿ ಬಂದಿರೋದಕ್ಕೆ ಒಂದು ಕಿರು ಸನ್ಮಾನವನ್ನು ಏರ್ಪಾಡು ಏರ್ಪಾಡು ಮಾಡಿದ್ದೀವಿ ಅಂತ ಹೇಳಿದಾಗ ನಮಗೆ ತುಂಬಾ ಸಂತೋಷ ಆಯಿತು. ಯಾಕೆ ಸಂತೋಷ ಆಯ್ತು ಅಂತ ಹೇಳಿದ್ರೆ, ಶಿಡ್ಲಘಟ್ಟ ನಗರದಲ್ಲಿ ಮೂವತ್ತೊಂದು ವಾರ್ಡ್ ಇದೆ. ಮೂವತ್ತೊಂದು ವಾರ್ಡ್ ಅಲ್ಲಿ ಯಾವುದೇ ಒಬ್ಬ ನಗರಸಭಾ ಸದಸ್ಯರನ್ನು ಯಾವುದೇ ಸುದ್ದಿಯಲ್ಲಿ ಬರಲಿಲ್ಲ, ಯಾವುದೇ ಅಭಿವೃದ್ಧಿ ಸುದ್ದಿಯಲ್ಲಿ ಬರಲಿಲ್ಲ. ಅಂತ ಅಭಿವೃದ್ಧಿ ಸುದ್ದಿಯಲ್ಲಿ ಬಂದಿರೋರು ಯಾರಾದ್ರೂ ಏಕೈಕ ವ್ಯಕ್ತಿ ಅಂದ್ರೆ ಅದು ಅನಿಲ್ ಅವರು. ದೇವರು ಇನ್ನ ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಈಗ ಅನಿಲ್ ಅವರ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವರ ವಾರ್ಡಲ್ಲಿ ನೀರಿನ ಸಮಸ್ಯೆ ಇದ್ದಾಗ ಅವರೇ ಅವರ ಸ್ವಂತ ದುಡ್ಡಲ್ಲಿ ನೀರಿನ ಅಭಾವ ಕಡಿಮೆ ಮಾಡಿದ್ದಾರೆ. ನೀರು ಎಲ್ಲ ವಾರ್ಡಿನ ಎಲ್ಲ ನಾಗರಿಕರಿಗೂ ಅವರೇ ಸ್ವಂತ ಟ್ರ್ಯಾಕ್ಟರ್ಗಳಲ್ಲಿ ನೀರು ಓಡಿಸಿದ್ದಾರೆ. ಇನ್ನು ಬೇರೆ ಇನ್ನು ಮೂಲಭೂತ ಸೌಕರ್ಯಗಳಲ್ಲಿ ಚರಂಡಿ ಕ್ಲೀನ್ ಮಾಡಿಸೋದಾಗ್ಲಿ, ಬೇರೆ ಕಾರ್ಯಕ್ರಮಗಳಾಗ್ಲಿ ಅವರ ಸ್ವಂತ ದುಡ್ಡಲ್ಲೇ ಮಾಡಿದ್ದಾರೆ. ಇದೇ ಮೂವತ್ತೊಂದು ವಾರ್ಡಿನ ಸದಸ್ಯರು ಕೂಡ ಮಾಡಬಹುದಾಗಿತ್ತು. ಈಗ ಇವ್ರಿಗೆ ಈ ಸೇವಾರತ್ನ ಪ್ರಶಸ್ತಿ ಬಂದಿರೋದಕ್ಕೆ ಇನ್ನ ಬೇರೆ ನಗರಸಭಾ ಸದಸ್ಯರು ನಾವೇ ಇದೇ ರೀತಿ ಕೆಲಸ ಮಾಡಿದ್ರೆ ನಮಗೂ ಈ ತರ ಒಂದು ಒಳ್ಳೆ ಒಳ್ಳೆ ಕೆಲಸ ಪ್ರಶಸ್ತಿ ಬರುತ್ತೆ ಅನ್ನೋ ಮಟ್ಟದಲ್ಲಿ ಇವ್ರು ನೋಡಿ ಇನ್ನ ಮುನ್ನುಗ್ಗಿ ಎಲ್ಲ ನಗರಸಭಾ ಸದಸ್ಯರಿಗೂ ಇವ್ರ ಮಾದರಿ ಅಂತ ಹೇಳಿ ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ.